ಆಗಲಿ ಇನ್ನೊಂದು ಏನು ಸದ್ಯದಲ್ಲಿ ನಮಗಂತೂ ಎಲ್ಲೂ ಇದಾಗಿಲ್ಲ. ತಮ್ಗೆ ಯಾರಿಗಾದ್ರೂ ಅಂತ ಯಾವ್ದಾದ್ರು ಇದಿದ್ರೆ, ದೂರಿದ್ರೆ ಎಲ್ಲರೂ ಜೊತೆನಲ್ಲಿ ಈಗ ಒಂದೇ ಕುಟುಂಬದವ್ರು ಇದ್ದಂಗೆ.
ಈಗ ಕೆಲವ್ರು ಏನಂದ್ರೆ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಅಥವಾ ಆಗಲ್ಲ ಅಂತ ಹೇಳಿ ಫ್ರೀ ಆಗಿ ನೀವೇ ಎಕ್ಸ್ಪ್ರೆಸ್ ಮಾಡ್ರಿ ಅಂತ ನಮ್ದು.
ಹೆದರ್ತಾರೆ. ಈಗ ಒಂದೇ ಕುಟುಂಬದವ್ರು ಇರೋದ್ರಿಂದ ಏನಾದರೂ ಅಂತ ಸಮಸ್ಯೆ ಬಂದರೆ ನಮ್ಮಲ್ಲಿ ನಮ್ಮ ಇನ್ಸ್ಪೆಕ್ಟ್ರು, ನಮ್ಮ ಕುಟುಂಬದಲ್ಲಿ ಅವರು ಒಬ್ಬರು ಸದಸ್ಯರು, ಅಭಿಷೇಕ್ ಸರು, ಎಲ್ಲರೂ ಸೇರ್ಕೊಂಡು ಎಲ್ಲ ಸಿಬ್ಬಂದಿ ವರ್ಗದವರು, ನಾವು ಎಲ್ಲರೂ, ನಾವು ಅವ್ರಿಗೆ ಸಹಾಯ, ಅವರಿಂದ ನಮಗೂ ಇದಾಗಬೇಕು. ಆವಾಗಲೇ ವ್ಯವಸ್ಥೆ ತುಂಬ
ಸುಸಜ್ಜಿತವಾಗುತ್ತೆ, ಚೆನ್ನಾಗಿ
ಆರಾಮಾಗಿ ನಡ್ಕೊಂಡು ಹೋಗುತ್ತೆ. ಮತ್ತು ವ್ಯವಸ್ಥಿತವಾಗಿ ಅವರ ನಮ್ಮ ಬಾಂಧವ್ಯಗಳು ಯಾವಾಗಲೂ ಮಾತುಕತೆಯಲ್ಲಿ ನಡ್ಕೊಂಡು ಹೋದರೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ರಾಜ
ಇಷ್ಟನ್ನ
ಸ್ಟೇಷನ್ಗೆ ಪೊಲೀಸಿಗೆ ಸಂಬಂಧಪಟ್ಟಿದ್ದೆ ಅಲ್ಲ, ಈಗ ಬೇರೆ
ಹಾಂ,
ಯಾವುದು
ಯಾವ್ದಾರು ಇದ್ರು ಯಾ ಸರ್ ನಮ್ಗೆ ಇಲ್ಲಿ ಏನೋ ರೋಡ್ ಸರಿ ಇಲ್ಲ ಅಥವಾ ಲೈಟ್ ಇಲ್ಲ ಅಥವಾ ನೀರಿಲ್ಲ ಅಥವಾ ಏನೋ ಕಸ ತುಂಬ ಯಾವ್ದಾರು ಆ ಥರದವ್ರು ಇದ್ರು ಹೇಳ್ಬೋದು, ಅಲ್ವಾ?
ಯಾವುದೇ ಯಾವುದೇ ಇದ್ದಾಗಲೂ ಈಗ ಎಲ್ಲದಕ್ಕೂ ಸ್ಪಂದಿಸ್ತಾರೆ. ಸಾಹೇಬ್ರಾಗ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು, ಎಲ್ಲರೂ
ಹೇಳಪ್ಪ, ನೋಡಿ ಯಾರೋ ಹುಡುಗ ಐತೆ ಹೇಳ.
ನಮ್ಮ ಶಾಸಕರು ಇದ್ದಾರೆ.
ಮಾತಾಡೋಕ್ಕೆ. ಹಾಂ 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 ಇದ್ದಾಗ ರವಿ ಅವರು ಮಾತಾಡಲಿ, ಏನಂತ ಕೇಳಿ. Okay, thank you.
ತಗೋತಾರೆ, ಬೇರೆದ್ರಲ್ಲಿ ನಾವೆಲ್ಲೂ ನೋಡ್ಲಿಲ್ಲ. ಯಾಕಂದ್ರೆ ಆ ತರ ನಮ್ಮ ಶಾಸಕರು ಆಗಿರ್ಬೋದು, ಮತ್ತೆ ನಮ್ಮ
ಏ ಇಲ್ಲಪ್ಪ, ಎಲ್ಲಾರು ನೋಡ್ತಾರೆ ಈಗ
ಎಲ್ಲರೂ
ನಮ್ಮ ವಾರ್ಡಲ್ಲಿ ನಾವು ಬಿಡದೆ ನಾವು ಇಲ್ಲಿ ಇರ್ಸ್ಕೊಳ್ಳೋಣ ಅಂತ, ಗೋವಿಂದರಾಜ್ ನಗರದಲ್ಲೇ ಲಿಮಿಟ್ಸ್ ಅಲ್ಲಿ ಇರ್ಸ್ಕೊಳ್ಳೋಣ ಅಂತ ಇದು ಮಾಡ್ತಾ ಇದೀವಿ ಎಲ್ರು.
ನಾವೇ ಅಲ್ಲ. ಇಲ್ಲ, ಗೋವಿಂದರಾಜ್ ನಗರ ಲಿಮಿಟ್ ಅಲ್ಲೇ. ಈಗ ನಿಮ್ಗೆ ಏನು ಕೆಲಸ ಬಿಟ್ಟಿಲ್ಲ ಅಂತ ಈಗ ಸಾಮಾನ್ಯಗೆ ಬಂದ್ರೆ ಹೇಳಿದ್ರೆ ರೋಡ್ ಸರಿ ಇಲ್ಲ, ಲೈಟ್ ಸರಿ ಇಲ್ಲ, ಮೋರಿ ಸರಿ ಇಲ್ಲ, ಕಸ ಎತ್ತಲ್ಲ ಅಂತ.
ನಿಮಗೂ ಇಷ್ಟ.
ಅವೆಲ್ಲ ನೀವೇ ಚೆನ್ನಾಗಿ ನೋಡ್ಕೋತಾ ಇರೋದ್ರಿಂದ MLA ಸಾಹೇಬ್ರೆಲ್ಲ ಅವೆಲ್ಲ ಮೇಂಟೈನ್ ಮಾಡೋದ್ರಿಂದ ನಮಗ್ ಪ್ರಾಬ್ಲಮ್ ಇಲ್ಲ ಮೇನ್ ಆಗಿ.
ಹೌದು
ಹೌದು,
ಅದು ಬಿಟ್ರೆ ಸಣ್ಣ ಪುಟ್ಟ ಗಲಾಟೆ ವಗೈರೆ ಅಂದ್ರೆ ಅವ್ರವ್ರ ಕೊಡ್ತೀರಿ, ಅವ್ರಿಗೇನು ನಾವು
ಅವು ಇದ್ದೆ.
thank you.
ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ. ಅದು ಬಿಟ್ಟು ಏನಾದ್ರೂ ನಿಮ್ಗೆ ಅದಿಲ್ಲದೆ ಬೇರೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಖಂಡಿತ ಓಪನ್ ಆಗಿ ಹೇಳಿ, ನಮ್ಮ ಕೈಲಾದ್ರೆ ನಾವು ಮಾಡ್ತೀವಿ, ಇಲ್ಲಾಂದ್ರೆ ನಮ್ಮ MLA ಸಾಹೇಬರು ಈಗ ಕೆಲವೆಲ್ಲ ನಮ್ಮಲ್ಲಿ ಏನೋ ಕ್ಯಾಮ್ರಾ ಹಾಕ್ಸ್ಕೊಡ್ಬೋದು ಇರ್ಬೋದು, ಅಥವಾ ಇಲ್ಲಿ ಏನಾದ್ರು ಅದು ಇದು ಸಮಸ್ಯೆ ಅಂತ ಹೇಳಿದ್ರೆ ನೀರಿಂದು ಲೈಟೊಂದು ಎಲ್ಲ ನಾವೆಲ್ಲ ಅವ್ರಿಗೆ ಮಾಡೋದು. ಈಗ ನಮ್ಮ ಕೈಯಿಂದಂತೂ ಏನೂ ಮಾಡಲ್ಲ, ನಾವು ನಿಮ್ಮ ಹೇಳಿದ್ನ ನಮ್ಮ ಮುಖಾಂತರ ಅವ್ರಿಗೆ ತಲುಪಿಸ್ತೀವಿ ಅಷ್ಟೇ. ಅರ್ಥ ಆಯ್ತಾ? ಆ ಥರ ಏನಾರ ಇದ್ರೆ
ನಮ್ಮ ಲಿಮಿಟ್ಗೆಲ್ಲ.
ಮಾಡ್ತಾರಣ್ಣ, ನಾನು ಬೇರೆ ವಿಚಾರದಲ್ಲಿ ಇದೊಂದು ಮಾಡಲೇಬೇಕು ಅಂತ ಸುಪ್ರೀಂ ಕೋರ್ಟ್.
ಇಲ್ಲೆಲ್ಲ ಪಬ್ಲಿಕ್ ಆಗಿ ಹೇಳೋಕ್ಕಾಗಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಒಂದು 112, 112. ನಿಮ್ಗೆ ಯಾವುದೇ ಪ್ರಾಬ್ಲಮ್ ಆದ್ರೂ, ಏನೇ ಸಮಸ್ಯೆ ಆದ್ರೂ, ಅಂದ್ರೆ ನಿಮ್ ವೈಯಕ್ತಿಕ ಸಮಸ್ಯೆ, ಸ್ವಾಮಿ ನನ್ ಕಾಸಿಲ್ಲ ಕಾಸು ಕೊಡಿ ಅಂತ 112 ಫೋನ್ ಮಾಡೋದಲ್ಲ. ಏನೋ ಸಮಸ್ಯೆ ಆಯ್ತದೆ ಹೇಳಕ್ಕಾಗಲ್ಲ ಅಂದ್ರೆ 112 ಮಾಡಿದ್ರೆ ಖಂಡಿತ ತಕ್ಷಣ ಒಂದು 10ರಿಂದ 15 ನಿಮಿಷದ ಒಳಗಡೆ ಪೊಲೀಸರು ಬರ್ತಾರೆ. ಕಾನೂನು ಪ್ರಕಾರ ಇದ್ರೆ ಅವರೇ ಸಾಲ್ವ್ ಮಾಡ್ತಾರೆ, ಇಲ್ಲಾಂದ್ರೆ ಸಂಬಂಧಿಸಿದವರಿಗೆ ಹೇಳಿ ಅವರು ಪ್ರಾಬ್ಲಮ್.
ಅಲ್ಲಿ ಕೊಡಿ.
Thank you, ಧನ್ಯವಾದ.
ನಾವು ಬರೋದು ಹೇಳ್ಬಿಟ್ರಲ್ಲ, ಗೋವಿಂದರಾಜ ನಗರಲ್ಲಿ.
ಕೆಲಸ.